ನಿಮ್ದು ಸೇರೆ.
ಒಂದ್ ನಿಮಿಷ ಕೂತ್ಕೋಣ, ಕೂತ್ಕೋಣ ಒಂದ್ ನಿಮಿಷ.
ನಮ್ಮ ನಿಮ್ಮ
ಹೇಳಿದ್ರಲ್ಲ 25 ಜನ ಏನ್ ಮಾಡ್ತಾ ಇದ್ದೀರಾ? ನಾನು ಹೇಳ್ತೀನಿ, ನೀವು 125 ಜನ, 135 ಜನ ಇದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ? ಅದು ಹೇಳಿದ್ರು ಹೋಗಿ ಮೋದಿ ಅಂತ ಕಂಡ ತಕ್ಷಣ ಹಂಗೆ ಇಲಿ ತರ ಕೂತ್ಕೊಂಡ್ಬಿಡ್ತಾರೆ ಅಂತ. ನೀವು 135 ಜನ ಇದ್ದೀರಲ್ಲ, ಈಗ ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು. ಈ ವಯನಾಡಿಗೆ ಹೋಯ್ತಲ್ಲ ದುಡ್ಡು, ವಯನಾಡಿಗೆ 15 ಲಕ್ಷ ಹೋಯ್ತಲ್ಲ, ಅದು ಯಾರ ದುಡ್ಡು? ನಮ್ಮ ದುಡ್ಡು ವಯನಾಡಿಗೆ ಹೋಯ್ತಲ್ಲ, ಹೆಂಗ್ ಹೋಯ್ತು ಇದು?
ನಮ್ಮ ಹಕ್ಕು.
ಆನೆಗೆ ಹೋಯ್ತು, ಆನೆಗೆ.
ದುಡ್ಡು
ಯಾರ್ದು ಆನೆ? ಆನೆ ಯಾರ್ದು? ಆನೆ ಬಂತು, ಆನೆ. ಯಾವ ಊರಾನೆ?
ದುಡ್ಡು
ಯಾವ ಊರಾನೆ? ವಯನಾಡನ ಬಂದಿದ್ದು?
ಆಯ್ತು, ಈಗ
ವಯನಾಡನ ಬಂದಿದ್ದು?
ಕೇಂದ್ರದವರು.
ಆನೆ ವಯನಾಡ್ದ ಬಂದಿದ್ದು? ನಮ್ ತೆರಿಗೆ ಹೆಂಗೋಯ್ತು ಅಲ್ಲಿಗೆ? ಯಾವ ಅಧಿಕಾರದಲ್ಲಿ ನೀವು ಕೊಟ್ರಿ ಅವ್ರಿಗೆ ಅಧಿಕಾರ? ನಮ್ ಟ್ಯಾಕ್ಸ್ ತಾನೆ, ನಮ್ ಟ್ಯಾಕ್ಸ್ ತಾನೆ.
1,90,000
ಬರ್ತ್ ಸರ್ಟಿಫಿಕೇಟ್ ಇದೆಯಾ?
ಕಳ್ಸಿರೋದು.
ಆನೆಗೇನೋ ಬರ್ತ್ ಸರ್ಟಿಫಿಕೇಟ್ ಇಟ್ಟಿದ್ದೀರಾ?
ವಾಪಸ್ ಕೊಡ್ತೀವಿ. 1.87.
ಸನ್ಮಾನ್ಯ ಗೌರವಾನ್ವಿತ ರಾಹುಲ್ ಗಾಂಧಿ ಅವರು ಹೇಳಿದ್ರು ಅಂತ ನಮ್ಮ ತೆರಿಗೆ ರಾಹುಲ್ ಗಾಂಧಿಗೆ ಹೋಗ್ಬಿಡ್ತು. ಗೌರವಾನ್ವಿತ ರಾಹುಲ್ ಗಾಂಧಿ
ನಮ್ಮ ತೆರಿಗೆಯನ್ನ ಬಾಂಗ್ಲಾದೇಶಕ್ಕೆ ಕೊಟ್ಟರು,
ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತು. ಅದು ಕರ್ನಾಟಕದಲ್ಲೂ ಇಲ್ಲ, ಕಾನ್ಸ್ಟಿಟ್ಯೂನ್ಸಿ ವಯನಾಡಲ್ಲಿದೆ.
ಅದೇ ರೀತಿ ಅಫ್ಘಾನಿಸ್ತಾನಕ್ಕೆ ಅದ್ಯಾಕ್ ಕೊಟ್ರು ಅವರು?
ಇದು ನ್ಯಾಯನಾ? ಇದು ನ್ಯಾಯನಾ? ನೀವು ಕೇಳಿದ್ರಿ ನಮ್ಮ ಹಕ್ಕು, ನಮ್ಮ ಹಕ್ಕು ಅಂದ್ರಿ. ನಮ್ಮ ತೆರಿಗೆ ನಮ್ಮ ಹಕ್ಕು.
ನಮ್ಮ ದೇಶದಲ್ಲಿ ಕೊಟ್ರೆ ಇರ್ತಕ್ಕಂಥವ್ರು 12 ಲಕ್ಷ ಕೊಟ್ರೆ ಅದನ್ನ ಹೇಳ್ತೀರಾ ನೀವು?
ಇದು ಯಾರ ಹಕ್ಕು? 15 ಲಕ್ಷ ಯಾರ ಹಕ್ಕು? ಯಾರ ಹೋಲ್ಕೆ ಅಂದ್ರೆ ಏನು? ಹಾಗಾದ್ರೆ ಕೊಡ್ಬೋದಾ ಹೇಳಿ?
ನಮ್ಮ ತೆರಿಗೆ ಕೇರಳದ ಹಕ್ಕು, ರಾಹುಲ್ ಗಾಂಧಿ ಅವರ ಹಕ್ಕು.
ಕೊಡ್ಬೋದಾದ್ರೆ ಹೇಳಿ. ಆದೇಶ ಮಾಡಿದಾರ ನಿಮ್ಮ ಮಂತ್ರಿ?
ಅಫ್ಘಾನಿಸ್ತಾನಕ್ಕೆ 500 ಕೋಟಿ ಕೊಡೋದು.
500 ಅಲ್ಲ ರೀ, 10,000 ಕೋಟಿ.
ಪಾಪ 15 ಲಕ್ಷ ಬೆಲೆ ಇಲ್ಲ 15 ಲಕ್ಷಕ್ಕೆ.
10,000 ಕೋಟಿ ಕೊಟ್ಟಿರೋದು ಅಫ್ಘಾನಿಸ್ತಾನಕ್ಕೆ. ಯಾಕೆ ಅದನ್ನೆಲ್ಲ ಹೇಳಿ ಸ್ವಲ್ಪ ನೀವು.
ಬಡಪಾಯಿಗಳ ಕರ್ನಾಟಕ ಒಂದ್ ಸಹಾಯ ಮಾಡಕ್ಕಾಗಲ್ವಾ ನಾವು?
ಅಪ್ಪ ಸನ್ಮಾನ್ಯ ದಿನೇಶ್ ಅವರೇ,
ಒಳ್ಳೆ ಕತೆ ಆಯ್ತಲ್ಲ.
ಮಾನವೀಯತೆ, ಮಾನವೀಯತೆ ಪ್ರಶ್ನೆ.
ಬಾಂಗ್ಲಾದೇಶಕ್ಕೆ
ಮಾನವೀಯತೆನೇ ಇಲ್ಲ ನಿಮ್ಗೆ, ಮಾನವೀಯತೆ ಇಲ್ಲ.
ಮುಂದಕ್ಕೆ ಹೋಗ್ಲಿ.
ಕನಕಪುರದಲ್ಲಿ
ಅವರೇ, ದೇಶದ ದುಡ್ಡೆಲ್ಲ ಗುಜರಾತಿಗೆ ಹೋಗ್ತಾ ಇದೆಯಲ್ಲ, ದೇಶದ ದುಡ್ಡೆಲ್ಲ ತಗೊಂಡು ಗುಜರಾತಿಗೆ ಹೋಗ್ತಾ ಇದೆ, ಅದು ವಿಚಾರ ಮಾತಾಡಿ.
ಅಲ್ಲ, ಈ ವಯನಾಡ್ಗೆ ಹೋಗಿದ್ ಹೇಳ್ರಿ, ನಮ್ದು ದುಡ್ಡು ಅದನ್ನು ಹೇಳಿ ಆಮೇಲೆ ಬೇರೆ.
ವಯನಾಡಿಗೆ 15 ಲಕ್ಷ ಕೋಟಿ ಗಟ್ಟಲೆ ಗುಜರಾತ್ಗೆ ಹೋಗ್ತಾ ಇದೆಯಲ್ಲ, ಅಲ್ಲಿ ಗಿಫ್ಟ್ ಸಿಟಿ ಮಾಡಿ ಇದನ್ನ ಮಾಡಿ.
ಅದ್ ತಗೊಂಡು ದೇಶ ಬಿಟ್ಟು ಓಡೋಗ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನಿದೆ ಸ್ವಲ್ಪ ಹೇಳ್ರಿ.
ಅಲ್ಲ, ನೀವು ಜಾರ್ಜ್ ಅವರೇ,
ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ ಸರ್. ಜಾರ್ಜ್ ಸಾಹೇಬ್ರೆ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿ ಬಿಡಿ.
ನೀವು ನಮ್ಮ ದುಡ್ಡೆಲ್ಲ ಗುಜರಾತ್ಗೆ, ಆಮೇಲೆ ಉತ್ತರ ಪ್ರದೇಶ್ಗೆ, ಬಿಹಾರ್ಗೆ ಎಲ್ಲ ಹೋಗ್ತಾ ಇದೆ ಅಂತಂದ್ರು. ಅಲ್ಲ, ಹಾ ಹೇಳಿ, ಆಫ್ಘಾನಿಸ್ತಾನ ಹೇಳಿ.
ಉತ್ತರ ಪ್ರದೇಶದಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಆಗಿದ್ದವರು?
ಏ ಅಲ್ಲ, ಅಫ್ಘಾನಿಸ್ತಾನ ಕೊಟ್ಟರು ತ್ರಾಸಾಕತ್ತಲ್ಲ ಮರ, ನೀನು ಇಲ್ಲಿ ಮುಸ್ಲಿಮಿಗೆ ಕೊಟ್ರೆ ಇಲ್ಲ ಅಂತ ಹೇಳ್ತಿಲ್ಲ.
ಎಷ್ಟು ಜನ ಪ್ರೈಮ್ ಮಿನಿಸ್ಟರ್? ನೆಹರು ಅವರು ಪ್ರೈಮ್ ಮಿನಿಸ್ಟರ್, ಇಂದಿರಾ ಗಾಂಧಿ ಅವರು prime minister, Rajiv Gandhi prime minister, Sonia Gandhi ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ. ಅಷ್ಟಿದ್ದು ಆ ರಾಜ್ಯ ಉದ್ಧಾರ ಆಗಿಲ್ಲ ಅಂತಂದ್ರೆ ಪ್ರೈಮ್ ಮಿನಿಸ್ಟರ್ ಆಗಲಿದಲ್ಲ.
ಸೋನಿಯಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್.
4 ಜನ ಪ್ರೈಮ್ ಮಿನಿಸ್ಟರ್ ಆಗಿ ಆ ರಾಜ್ಯ ಉದ್ಧಾರ ಆಗಿಲ್ಲ, ಬೇರೆ ರಾಜ್ಯದಿಂದ ಓದ್ತಾಯ್ತಂದ್ರೆ ಅವಮಾನ ಯಾರಿಗೆ?
ಆಗಿದೆ. ನೀವು ನೋಡಿ, 10 ವರ್ಷದಲ್ಲಿ ಏನಾಗ್ಲಿಲ್ಲ ಅಂತ ಹೇಳ್ಬೇಕಾದ್ರೆ ನೋಡಿ, ಇಡೀ ದೇಶಕ್ಕೆ ಏನಾದ್ರು ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿಯವರೇ ಮಾಡಿರೋದು, ಕಾಂಗ್ರೆಸ್ ಅವರೇ ಎಲ್ಲ ಮಾಡಿರೋದು, ಇನ್ಕ್ಲೂಡಿಂಗ್ ಕರ್ನಾಟಕ
ಕಾಂಗ್ರೆಸ್ ಅವ್ರಿಗೆ ಅವಮಾನ ಆಗ್ಬೇಕದು, ಕಾಂಗ್ರೆಸ್ ಅವ್ರಿಗೆ ಅವಮಾನ ಆಗ್ಬೇಕದು. ಏನಪ್ಪ ಇಷ್ಟು ಜನ ಪ್ರಧಾನಮಂತ್ರಿ ಇದ್ದು ಉದ್ಧಾರ ಆಗಿಲ್ಲ ಅಂದ್ರೆ ಕಾಂಗ್ರೆಸ್ ಅವ್ರಿಗೆ ಅವಮಾನ ಆಗ್ಬೇಕಾಯ್ತು.
ಈಗ ಪ್ರತಿಪಕ್ಷ
ಸೇರಿ
ನೀವು ಅದನ್ನ ಕೇಳ್ತಾ ಇಲ್ಲ ನೀವು.
ನಾಯಕರೇ, ನೀವು ಕಂಟಿನ್ಯೂ ಮಾಡಿ, ನೀವು
ನಮ್ಮ ರಾಜ್ಯಕ್ಕೆ
ಮಾಡಿದ್ ಕರ್ನಾಟಕ.
ಸಬ್ಜೆಕ್ಟ್ ಚೇಂಜ್ ಆಗ್ಬೇಡಿ.
NL, ISRO, IISc ಇವೆಲ್ಲ ಯಾರು ಕೊಟ್ಟಿದ್ದು ಸರ್?
ಎಲ್ಲ ತಂದವರು ನೆಹರು ಅವರೇ.
ಯಾರು ಕೊಟ್ಟಿದ್ದು ಸರ್?
ಅಲ್ಲ, ನಾನು ಹೇಳ್ತಾ ಇದ್ದು ನಮ್ ದುಡ್ಡು ಉತ್ತರ ಪ್ರದೇಶಕ್ಕೆ ಯಾಕೆ ಹೋಯ್ತು ಅಂತ.
ಕಾಂಗ್ರೆಸ್ ಅವರು. ಅವಾಗ ಪ್ರಧಾನಮಂತ್ರಿ ಅವರು ಅಲ್ಲೇ ಇದ್ರಲ್ಲ, ಹೋಗ್ಬೇಕು, ಯುಪಿಗೂ ತಗೊಂಡೋಗ್ಬೋದಾಗಿತ್ತು, ಕೊಟ್ಟಿದ್ದು ಇಲ್ಲ ಅಲ್ವಾ?
ಅಲ್ಲಿ ಪ್ರಧಾನಮಂತ್ರಿಗಳು 4 ಜನ ಪ್ರಧಾನಮಂತ್ರಿ ಇದ್ರಲ್ಲ,
ಆಯ್ತು, ಈಗ ಕಂಟಿನ್ಯೂ ಮಾಡಿ, ನೀವು ಅದೇ ಸಬ್ಜೆಕ್ಟ್ ಯಾಕೆ
ಬಿ ಗ್ರೇಟ್ಫುಲ್ ಸರ್.
ಯಾಕೆ ಹೋಯ್ತು?
ಮಾತಾಡ್ತೀರಿ?
ಇವತ್ತೇನ್ ನಾವು IT capital ಆಗಿದ್ದೀವಿ, ಇವೆಲ್ಲ ಬುನಾದಿ ಅವಾಗೆ ಆಗಿರೋದು.
ಬಡತನ ಆಗಿದ್ಕೋಸ್ಕರ. 4 ಪ್ರಧಾನಮಂತ್ರಿಗಳು ಏನ್ ಮಾಡಿದ್ರು ಅದನ್ನ
ಪ್ರಿಯಾಂಕ್, ಈಗ ಕಂಟಿನ್ಯೂ ಮಾಡಿ.
ಇಲ್ಲ, ಏನ್ ಮಾಡಿಲ್ಲ ಮಾಡಿಲ್ಲ ಅಂತ ಇವಾಗೆಲ್ಲ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್
ನೀವು ಕೇಳಿದ್ರಲ್ಲ, ಹೋಗ್ತಾ ಇದೆ ದುಡ್ಡು ದುಡ್ಡು ಅಂತ. ಅದಕ್ಕೆ ಇನ್ನೊಂದು ದಿನೇಶ್ ಅವ್ರು ಹೇಳಿದ್ರು,
ಖರ್ಗೆ ಅವರ
ಇವತ್ತು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಬಂದಿದ್ದು ಅವಾಗ ಕಾಂಗ್ರೆಸ್ ಕೊಡುಗೆನೆ, ನೆಹರು ಅವ್ರ ಕೊಡುಗೆನೆ.
ಬಜೆಟ್ ಬಗ್ಗೆ ಆಗ್ಲಿ, ನಮ್ಮ ಏನ್ ಅಧ್ಯಕ್ಷ
ಅವ್ರು ಇಟ್ಟಂತ ಒಂದು ಬುನಾದಿಯಿಂದ ಇವತ್ತು ನಾವು IT capital ಆಗಿದ್ದೀವಿ.
ಆಯ್ತು, ಎಲ್ಲರೂ ಮಾತಾಡ್ಬೇಕಲ್ಲ. ಈಗ ನೋಡಿ, ನೀವು ನೀವು ಮಾತಾಡ್ರೆ, ನೀವು ಬರೇ ಸೀನಿಯರ್ಸ್ ಮಾತ್ರ ಸಾಕ, ಅಲ್ಲ ಬೇರೆ ಜೂನಿಯರ್ಸ್ ಎಲ್ಲ ಮಾತಾಡ್ಬೇಕಾ? ನಿಮ್ಮ ಟೈಮ್ ಮುಗಿತಾ ಇದೆ.
PSU ಎಷ್ಟ್ ಕಟ್ಟಿರ್ ಸರ್ ತಾವು ಹೇಳಿ?
ನೀವೇ ನೀವೇ ಚರ್ಚೆ ಮಾಡಿದ್ರೆ ಹೇಗೆ?
ಸನ್ಮಾನ್ಯ ಅಧ್ಯಕ್ಷ,
ಅಲ್ಲಿ ಹೊಸಬರು ಮಾತಾಡ್ಲಿಕ್ಕಿಲ್ವಾ?
ಯಾವ್ದು ಪ್ರೈವೇಟು?
ಹಾಗಾದ್ರೆ
ಯಾವ್ದು?
HL
Hindustan ಏರೋನಾಟಿಕ್ಸ್ ಲಿಮಿಟೆಡ್ ಪ್ರೈವೇಟಾ
ನೀವೇ ನೀವೇ ಮಾತಾಡ ಬೆಲ್ಲದವರೇ, ಸಿದ್ದು ಸ್ವಾಮಿ ಎಲ್ಲ ಮಾತಾಡಿದ್ರಿ, ಬೇರೆಯವ್ರು ಮಾತಾಡ್ಲಿ.
private ಇತ್ತು. ವಾಲ್ಚಂದ್ ಹಿರಾಚಂದ್ ಕಟ್ಟಿದ ಫ್ಯಾಕ್ಟ್ರಿ ಅದು.
ಸರ್? ಇರ್ಬೋದು,
ವಾಲ್ಚಂದ್ ಹಿರಾಚಂದ್
ನೀವು ನೀವೇ ಚರ್ಚೆ ಮಾಡಿದ್ರೆ
it became a PSU
ಕಟ್ಟಿದಂತ ಫ್ಯಾಕ್ಟ್ರಿ
ಆಗ್ತದಾ?
ಅಲ್ವಾ?
ಗವರ್ಮೆಂಟ್ ಸರ್ಕಾರ ತಗೊಂತು.
PSU ಅಲ್ವಾ? NAL ಯಾರು ಮಾಡಿದ್ದು?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಸನ್ಮಾನ್ಯ ದಿನೇಶ್ ಅವರು ಹೇಳಿದ್ರು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದೀರಿ, ಮಾನವೀಯತೆ ದೃಷ್ಟಿಯಿಂದ.
ನಾಯಕರೇ ನೋಡಿ, ತುಂಬಾ ಯುವಕರಿದ್ದಾರೆ ಮಾತಾಡ್ಲಿಕ್ಕೆ.
ಹೌದು ಸರ್, ಅದನ್ನು ನಾವೇ ಕಟ್ಟಿವಿ.
ಈಲ್ಡ್ ಆಗ್ಬೇಡಿ ಅಧ್ಯಕ್ಷ, ಈಲ್ಡ್ ಆಗ್ಬೇಡಿ, ದಯವಿಟ್ಟು ಬಜೆಟ್ ಬಗ್ಗೆ ಈಲ್ಡ್ ಆಗ್ಬೇಡಿ, ಬಜೆಟ್ ಬಗ್ಗೆ ಮಾತಾಡಿ.
ಅದನ್ನು ಉಳಿಸಿ. ನಿಮ್ದು ಬರೇ ಉಳ್ಸೋದ್ ಕೆಲ್ಸ ಅಲ್ಲ, ನೀವೇನ್ ಕಟ್ಟಿರೇನು? ಬರೇ ಉಳ್ಸೋದೇ ಕೆಲ್ಸ ನಿಮ್ದು.
ಸನ್ಮಾನ್ಯ
ಅಶೋಕ್ ಕಂಪ್ಲೀಟ್ ಮಾಡಿ ಪ್ರತಿಪಕ್ಷ ನಾಯಕ.
ಅಧ್ಯಕ್ಷರೇ, ಆಯ್ತು ಮುಗಿಸ್ತೀನಿ. ಸನ್ಮಾನ್ಯ ಅಧ್ಯಕ್ಷರು ದಿನೇಶ್ ಅವರು ಹೇಳಿದ್ರು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟಿದ್ದೀರಿ ಅಂತ. ಮಾನವೀಯತೆ ಯಾವಾಗ?
ಆಯ್ತು, ಮತ್ತೆ ಚರ್ಚೆ ಹಾಕಿ.
ಅಲ್ಲಲ್ಲ, ಮಾನವೀಯತೆ ಯಾವಾಗ? ನಮ್ಮ ಹತ್ರ ನಮ್ಮ ಮನೆಗಿದ್ದು ಎಕ್ಸಸ್ ಆದ್ರೆ ಮಾನವೀಯತೆಯಿಂದ ಕೊಡಬೇಕು. ಮೊನ್ನೆ ಇದರಲ್ಲಿ ಕನಕಪುರ ತಾಲೂಕು ಗೇರಹಳ್ಳಿಯಲ್ಲಿ ಪುಟ್ಟನಂಜಯ್ಯ ಅಂತ ಆನೆ ತುಳಿತಕ್ಕೆ ಒಳಗಾಗಿ ಸತ್ತ. 26 ದಿನ ಆಯ್ತು, ಇನ್ನೂ ಅವನು ಪರಿಹಾರ ಕೊಟ್ಟಿಲ್ಲ. ಇದ್ಯಾವ ಮಾನವೀಯತೆ? ಫಸ್ಟ್ ನಮ್ಮವ್ರ ತಾನೇ ಕೊಡ್ಬೇಕಾಯ್ತು. ವಯನಾಡಿಗೆ ಒಂದೇ ದಿನಕ್ಕೆ ಹೊರಟೋಯ್ತು. ವಯನಾಡಿಗೆ ಒಳ್ಳೆ ಇದೋದಂಗೆ ಜೆಟ್ ಹೋದಂಗೆ ಹೊರಟೋಯ್ತು ವಯನಾಡಿಗೆ. ಇಲ್ಲಿ 26 ದಿನ ಆಗೈತೆ, ಕೊಟ್ಟಿಲ್ಲ. ಅಲ್ಲೇ ತಂದು ಕೊಟ್ಟಿರೋದು. ಇದು ಬಂದ ತಕ್ಷಣ ನನಗೆ ಮೆಸೇಜ್ ಕಳಿಸಿದ್ರು, ನೋಡಿ ಸರ್ ನಮಗೆ ಬಂದಿಲ್ಲ ಅಂತ ಹೇಳಿ. ಅದಕ್ಕೆ ಊರು ಹೆಸರು ಎಲ್ಲ ಹೇಳಪ್ಪ ಅಂದೆ, ಊರು ಹೆಸರು ಎಲ್ಲ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇರೋವಂಥದ್ದು, ನೀವು ಹೋರಾಟ ಮಾಡಿದ್ರಿ, ನಮ್ಮ ಹಕ್ಕು ನಮ್ಮ ಓಕೆ, ಇದ್ಯಾರ ಹಕ್ಕು ಇದು? ನಮ್ಮ ಹಣ ನಮ್ಮ ಹಕ್ಕು ಆಗ್ಬೇಕಲ್ಲ ನಿಮ್ಮ ತರ.
ಓಕೆ,
ಈ ಆನೆಗೂ ನೀವು ಜಾತಿ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟು ಕೊಟ್ಟು ಆಗ್ಬೇಡಿ.
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ, ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ, ಫಿನಿಶ್ಡ್ ಅಪ್, ಮುಗಿಸಿ.
ಅದರಿಂದ ನನಗೆ ಹೇಳುವಂಥದ್ದು ಈಗ ನಾವು ಮುಗೀತು ಲಾಸ್ಟ್ ಮೂರನೇ ಸನ್ಮಾನ್ಯ ಇವ್ರದೇ ಜಾಸ್ತಿ ಆಗೋಯ್ತಲ್ಲ, ಮುಗಿಸ್ತಾ ಇದ್ದೀನಿ, ಮುಗ್ಸಕ್ ಬಿಟ್ಟು ನನ್ಗೆ ಆಗ್ತಾ ಇಲ್ಲ ಗಂಟ್ಲು,
ಪ್ರತಿಪಕ್ಷ ನಾಯಕರೇ ದಿನೇಶ್ ಆಯ್ತು, ನೀವು ದಿನೇಶ್ ಅವರೇ
ಮುಗ್ದೋಯ್ತು ಮುಗ್ದೋಯ್ತು. ಸನ್ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ನಾನು ಹೇಳುವಂಥದ್ದು ಈ ಬಡ್ಜೆಟ್ ಏನಿದೆ
ಸ್ವಯಂ ಪ್ರೇರಣೆಯಿಂದ ಇದು ನೀವು ಕಾನೂನಾತ್ಮಕವಾಗಿ ನಮ್ಮ ಹಣವನ್ನು ಕಿತ್ಕೊಳ್ತಾ ಇದ್ದೀರಾ.
ಅದ್ ನಿಮ್ ಜಾಬಿಂದ ಕೊಡಿ, ಕಾಂಗ್ರೆಸ್ ಆಫೀಸಿಂದ ಕೊಡಿ, ಕಾಂಗ್ರೆಸ್ ಆಫೀಸ್ ಫಂಡ್ ಇದೆಯಲ್ಲ ಕೊಡಿ, ಅದ್ರಲ್ಲಿ ಕೊಡಿ, ಸರ್ಕಾರದ ಯಾಕೆ ಕೊಡ್ಬೇಕು?
ನಮ್ಮ ಹಕ್ಕನ್ನ ನೀವು ಇವತ್ತು ಕಿತ್ಕೊಂಡು ಬೇರೆಯವರಿಗೆ ಸಹಾಯ ಮಾಡ್ತಾ ಇದ್ದೀರಾ.
ಆಯ್ತಪ್ಪ, ಈಗ ನಾಳೆ ತಮಿಳ್ನಾಡಲ್ಲಿ ನಮ್ಮ ಮನೆ ಹೋಗಿ ತಮಿಳ್ನಾಡಲ್ಲಿ ಏನೋ ಮಾಡ್ಬಿಡ್ತು ಅಂತೇಳಿ ತಮಿಳ್ನಾಡವ್ರು ಕೊಡ್ತೀರಾ?
ಅದಾಗಬಾರ್ದು. ಅದು ಮಾಡ್ಬೋದು, ಸಹಾಯ ಮಾಡ್ಬೋದು, ಯಾರಿಲ್ಲ ಅಂತ ಹೇಳ್ತಾರೆ.
ಕೇರಳದಲ್ಲಿ ಆಗ್ತದೆ, ಕೇರಳದವ್ರು ಕೊಡ್ತೀರಾ?
ಮಾಡ್ಬೋದು, ಮಾಡ್ತಾರೆ, ಕೇಳಿದ್ರೆ ಮಾಡ್ಬೋದು.
ನೀವು ಆನೆ ಬಿಟ್ಬಿಡಿ, ಆಮೇಲೆ
ಆಯ್ತು, ಸಂಜೆ
ಕೊಟ್ಟಿಲ್ಲ ಸರ್. ಒಬ್ರು
ನಾಳೆ ಸೊಳ್ಳೆಗಳು
ಕೂತ್ಕೊಳ್ಳಿ,
ಅವರಿಗೆ ಕೊಟ್ಟಿಲ್ಲ.
ಕಚ್ಚಿದ್ರೆ ಅದಕ್ಕೂ ಮಾಡ್ಬಿಡ್ತೀರೇನು?
ರಮಣ ಕೂತ್ಕೊಳ್ಳಿ.
ತಕರಾರು ಇರೋದು ಯಾವ್ದಕ್ಕೂ ಅಲ್ಲ.
ಅಲ್ಲ, ಒಬ್ರು ಸತ್ತವ್ರಿಗೆ ಇನ್ನೂ ಕೊಟ್ಟಿಲ್ಲಲ್ಲ.
ಇಷ್ಟೇ ಏರ್ ಧ್ವನಿ, ಗಟ್ಟಿ ಧ್ವನಿನ ಅಲ್ಲಿ ಮೋದಿ ಅವ್ರ ಮುಂದೆ ಪ್ರದರ್ಶನ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ನಮ್ಗೆ ದುಡ್ಡನ್ನ ಬರುತ್ತೆ.
ಆಯ್ತು,
ಇಲ್ಲಿ ನಮ್ಮ ಮುಂದೆ
ನಾವು ರಾಹುಲ್ ಗಾಂಧಿ ಮುಂದೆ ಮಾಡಿ ಅಂತ ಹೇಳಿದೆ,
ಅಶೋಕ್ ಅವ್ರು ಮಾತಾಡಿ, ಕಂಪ್ಲೀಟ್ ಮಾಡಿ.
ನಮ್ಮ ಮುಂದೆ ನಾವು ಕನ್ನಡಿಗರು, ನಾವು ಅದು ಇದು ಅಂತಲ್ಲ, ಅಲ್ಲಿ
ರಾಹುಲ್ ಗಾಂಧಿ ಮುಂದೆ ಕೇಳಿ, ನಮ್ಮ ಹಣ ನಮ್ದು
ಅಶೋಕ್
ಹೇಳ್ಬೇಕು ಸರ್.
ತೆರಿಗೆ ಅಂತ ರಾಹುಲ್
ಅವರು ತಾವು
25
ಗಾಂಧಿ ಅವರು,
ಕಂಪ್ಲೀಟ್ ಮಾಡಿ,
ಜನ ಇದೀರಲ್ಲ, ಅಲ್ಲಿ ಹೇಳ್ಬೇಕು.
ರಾಹುಲ್ ಗಾಂಧಿ ಮುಂದೆ ಕೇಳಿ, 125 ಜನ 135 ಜನ ಕೇಳಿ.
ಇಲ್ಲಿ ಹೇಳಿ ಏನು ಪ್ರಯೋಜನ ಇಲ್ಲ.
ಅದರಿಂದ ಈ ಬಡ್ಜೆಟ್ ಆಯ್ತು, ಒಂದೇ ನಿಮಿಷ.
ಅದಕ್ಕೆ ಹೋಗಿದ್ ನಾವು.
ಈ
ನೀವು ಕಂಟಿನ್ಯೂ ಮಾಡಿ ಅಶೋಕ್, ಕಂಟಿನ್ಯೂ ಮಾಡಿ
ಬಡ್ಜೆಟ್
ಅಶೋಕ್, ಕಂಟಿನ್ಯೂ ಮಾಡಿ.
ಆಗೋಯ್ತು, ಮುಗಿಸ್ಬಿಡೋಣ, ಕಂಟಿನ್ಯೂ ಇಲ್ಲ, ಕಂಟಿನ್ಯೂ ಇಲ್ಲ, ಮುಗಿತು.
ಆಯ್ತು, ಮುಗಿಸಿ. ಅಲ್ಲಲ್ಲ, ಬೇಗ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಏನಪ್ಪ ಇಲ್ಲ,
ಅವ್ರ ಗಂಟ್ಲು ಸರಿ ಇಲ್ಲ ಪಾಪ.
ನನ್ನ ಕೈಲಿ ಆಗೋದು ಇಲ್ಲ, ಮಾತಾಡೋಕ್ಕೂ ಆಗಲ್ಲ. ಅಧ್ಯಕ್ಷ ಪರ್ಮಿಷನ್ ಕೊಟ್ಟು ಅರ್ಧ ಒಂದು ಗಂಟೆ ಒಳಗಡೆ ಹೇಳಿದ್ದೀನಿ ನಾನು. ಅದರಿಂದ ನನಗೆ ಇನ್ ಡಿಸ್ಟರ್ಬ್ ಮಾಡಕ್ ಹೋಗಬೇಡಿ, ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ. ನನಗೆ ಅನಿಸುವಂಥದ್ದು, ಸನ್ಮಾನ್ಯ ಸಿದ್ದರಾಮಯ್ಯನವ್ರದ್ದು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಬಹಳ ದೊಡ್ಡದಾಗಿ ಹೇಳಿದ್ರು. ನಾವು ಹಾಡು ಯಾವ್ದು ಹೇಳಿದ್ದು? ಏನಿಲ್ಲ ಏನಿಲ್ಲ
ಏನಿಲ್ಲ ಏನಿಲ್ಲ ಸಿದ್ದರಾಮಯ್ಯನ ಬಜೆಟ್ನಲ್ಲಿ ಏನಿಲ್ಲ.
ಬಡ್ಜೆಟ್ ಅಲ್ಲಿ ಏನಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಸಿದ್ದರಾಮಯ್ಯ ಗೌರವಾನ್ವಿತ ಅವ್ರು ಹೇಳಿದ್ರು, ಬಿಜೆಪಿಯವರ ತಲೆಯಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು. ಮುಖ್ಯಮಂತ್ರಿ ಹೇಳ್ಬಾರ್ದಾಯ್ತು, ಹೇಳಿದ್ರು. ನನಗನ್ಸ್ತೈತೆ, ಏನಿದೆ ಏನಿದೆ ಅಂದ್ರೆ ಸಿದ್ದರಾಮಯ್ಯನವ್ರ ತಲೆಯಲ್ಲಿ ಪೂರ್ತಿ ವಿಷ ಇದೆ ಅಂತ, ಪೂರ್ತಿ ವಿಷ.
ಓಕೆ,
ಒಂಥರ ಹಿಂದೂಗಳಿಗೆ ಒಂಥರ ದ್ರೋಹ ಬಗೆಯೋ ರೀತಿ ಇಡೀ ಬಡ್ಜೆಟ್ ಅಲ್ಲಿ.
ಮತ್ತೆ
ಅದರಿಂದ ನನಗೆ ಸಿದ್ದರಾಮಯ್ಯನವ್ರನ್ನ 15ನೇ ಬಡ್ಜೆಟ್ ಒಂದ್ ರೀತಿ ಒಡೆದ ಕನ್ನಡಿ, ಒಡೆದೋಗಿರುವಂತ ಕನ್ನಡಿ ಪ್ರತಿಬಿಂಬ ಪ್ರತಿ ಚೂರಲ್ಲೂ ಕಾಣ್ತಾ ಇದೆ.
ಈಗ.
ಆದ್ರೆ ಅದರಲ್ಲಿ ಪೂರ್ಣ ಅಂತ ಏನು.